ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯಶ್ರೀ ಚನ್ನಬಸವಣ್ಣ, Sri Ganga Yoga ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ಆಮವಾತ ಅಂದ್ರೇನು, ಆಮವಾತದ ಸಮಸ್ಯೆಗೆ ಕಾರಣಗಳು ಹಾಗೂ ಲಕ್ಷಣಗಳು, ಮನೆಮದ್ದನ್ನು ಕೂಡ ನೋಡೋಣ. ಆಮವಾತ ಅಂದರೆ ಕೆಟ್ಟ ಗಾಳಿಯ ವಿಕಾರಗಳು. ಆಮ ಅಂದರೆ ಹಳಸಿದ್ದು ಅಂತ ಅರ್ಥ. ಈ ಆಮವಾತ, ವಾತ ಯಾಕೆ ಹಳಸುತ್ತೆ, ವಾತ ಯಾಕೆ ಕೆಡುತ್ತೆ? ವಾತ ಅಂದರೆ ಪ್ರಾಣ. ವಾತ ಕೆಟ್ಟರೆ ನಮ್ಮ ಪ್ರಾಣ ಹರಣ. ವಾತದಿಂದನೇ, ಪಂಚ ಪ್ರಾಣಗಳಿಂದ ನಾವು ಬದುಕೋದು. ಪ್ರಾಣ, ಅಪಾನ, ವ್ಯಾನ, ಉದಾನ, ಸಮಾನ ಅಂತಕ್ಕಂಥ ಪಂಚವಾಯುಗಳು ಅವೇನಾಗಿರಬೇಕು? ಸಾಮ್ಯಾವಸ್ಥೆಯಲ್ಲಿರಬೇಕು, ಸಹಜವಾಗಿರಬೇಕು, ಸ್ವಸ್ಥ ಅವಸ್ಥೆಯಲ್ಲಿರಬೇಕು. ಅವು ಕೆಟ್ಟಾಗ ಅದೇ ಆಮವಾತ. ಅದು ಯಾಕೆ ಕೆಡುತ್ತೆ ಅನ್ನೋದನ್ನು ನಾವು ನೋಡಬೇಕು. ಎಲ್ಲೆಲ್ಲಿರ್ತವೆ ವಾಯುಗಳು ಅನ್ನೋದನ್ನು ಕೂಡ ತಿಳ್ಕೊಳ್ಳೋಣ. ಪ್ರಾಣವಾಯು ಮುಖ್ಯವಾಗಿ ಶ್ವಾಸಕೋಶದಲ್ಲಿ, ಅಪಾನವಾಯು ನಾಭಿಯ ಕೆಳಗಡೆ, ಸಮಾನವಾಯು ನಾಭಿಯ ಸುತ್ತಲೂ, ವ್ಯಾನವಾಯು ಇಡೀ ಶರೀರದ ತುಂಬೆದ ತುಂಬೆಲ್ಲ ಇರ್ತದೆ, ಉದಾನವಾಯು ಶ್ವಾಸಕೋಶದಿಂದ ಮೇಲ್ಭಾಗದಲ್ಲಿ ನೆತ್ತಿಯವರೆಗೂ ಅದರ ಒಂದು ಭಾಗ ಮುಖ್ಯವಾಗಿ ಇರ್ತದೆ. ಇವಕ್ಕೆ ಪಂಚಪ್ರಾಣಗಳು ಅಂತ ಹೇಳ್ತಾರೆ. ಇವು ಕಲುಷಿತವಾಗ್ತವೆ, ಇವು ಕೆಡ್ತವೆ. ಕೆಟ್ಟಾಗ ಕೆಟ್ಟ ಗಾಳಿ ನಮ್ಮ ದೊಡ್ಡ ದೊಡ್ಡ ಜಾಯಿಂಟ್ಸ್ಗಳಲ್ಲಿ ಹೋಗಿ ಸೇರಿಕೊಂಡಾಗ ಅಲ್ಲೇನಾಗುತ್ತೆ ಅಂತ ಹೇಳಿದ್ರೆ ಸ್ವೆಲ್ಲಿಂಗ್ ಆಗುತ್ತೆ, ಅಲ್ಲಿ ಡಿಜನ್ರೇಷನ್ ಆಗುತ್ತೆ, ಅಂದರೆ ಸವಕಳಿ ಬರ್ತದೆ. ಮುಖ್ಯವಾಗಿ ಮಂಡಿ ಸವೆಯೋದು ಇದರ ಲಕ್ಷಣ, ಆಸ್ಟಿಯೋ ಆರ್ಥರೈಟಿಸಿನ ಲಕ್ಷಣ. ಬೆನ್ನು ಮೂಳೆ ಸವೆಯೋದು ಆಸ್ಟಿಯೋ ಆರ್ಥರೈಟಿಸಿನ ಲಕ್ಷಣ. Sciatica pain, disc bulge, disc slip ಅಂತ ಹೇಳ್ತಾರೆ. ಆಮೇಲೆ ಸರ್ವೈಕಲ್ ಸ್ಪಾಂಡಿಲೈಟಿಸ್ ಅಂತ ಹೇಳ್ತಾರೆ, ಅಂದರೆ ಕುತ್ತಿಗೆಯಲ್ಲಿ ಡಿಜನ್ರೇಷನ್ ಆಗಿ ಅಲ್ಲಿ ನೋವು ಕಾಣಿಸ್ಕೊಳ್ಳೋದು. C four, C five, C six ಹೀಗೆ ಅಲ್ಲಿ ಬಲ್ಜ್ ಆಗ್ತಕ್ಕ ಬಲ್ಜ್ ಆಗ್ತಕ್ಕಂಥದ್ದು, ಡಿಸ್ಕ್ ಸ್ಲಿಪ್ ಆಗ್ತಕ್ಕಂಥದ್ದು. ಹೀಗೆ L one, L two, L three, L four, L five ಅಂತ ಸೊಂಟದಲ್ಲಿರ್ತವೆ, ಅಲ್ಲಿ ಬಲ್ಜ್ ಆಗೋದು. ಒಮ್ಮೆ ಥೊರೆಸಿಕ್ ರೀಸನಲ್ಲಿ ಅಂದರೆ ಮಧ್ಯದ ಬೆನ್ನಲ್ಲೂ ಕೂಡ ಬಲ್ಜ್ ಆಗೋದು, ಸ್ಲಿಪ್ ಆಗೋದು ಇವೆಲ್ಲ ಇರ್ತವೆ. ಅಂದರೆ degeneration of cartilage and synovial fluid, it's a main reason ಆಮವಾತ. ನಮ್ಮ ಆ ಒಂದು ಡಿಜನರೇಷನ್ ಆಗುತ್ತೆ ದೊಡ್ಡ ದೊಡ್ಡ ಜಾಯಿಂಟ್ಸ್ಗಳಲ್ಲಿ, ಅಲ್ಲಿ ಸಿನೋವಿಲ್ ಫ್ಲೂಯಿಡ್ ಇರ್ತದೆ, ಕಾರ್ಟಿಲೇಜ್ ಇರ್ತದೆ, ಅದು ಯಾವಾಗ ಡಿಜನರೇಷನ್ ಆಗುತ್ತೆ ಅದೇ ಆಸ್ಟಿಯೋ ಆರ್ಥರೈಟಿಸ್ ಅಂತ ನಾವು ಹೇಳಬಹುದು. ಸಂಧಿವಾತ ಅಂತ, ಆಮವಾತ ಅಂತ ನಮ್ಮ ಆಯುರ್ವೇದ ಭಾಷೆಯಲ್ಲಿ ಕರೀತಾರೆ. ಆಮವಾತ, ಆಸ್ಟಿಯೋ ಆರ್ಥರೈಟಿಸ್. ಅದರ ಲಕ್ಷಣಗಳನ್ನು ನಾವು ತಿಳ್ಕೊಳ್ಳೋದ್ರೆ ಮೊಣಕಾಲು ಕಟ್ ಕಟ್ ಅನ್ನತ್ತೆ, ಹೆಚ್ಚಿಗೆ ಹೊತ್ತು ನಿಂತರೆ ಸೊಂಟ ನೋವು ಬರುತ್ತೆ, ಕುತ್ತಿಗೆ ನೋವು ಬರುತ್ತೆ, ಅದೆಲ್ಲ ಆಸ್ಟಿಯೋ ಆರ್ಥರೈಟಿಸಿನ ಲಕ್ಷಣಗಳು. ಮುಖ್ಯವಾಗಿ ಬಿಗ್ ಜಾಯಿಂಟ್ಸ್ಗಳಿಗೆ ಇದು ಎಫೆಕ್ಟ್ ಮಾಡುತ್ತೆ. ಕೆಲವೊಮ್ಮೆ ಸ್ಮಾಲ್ ಜಾಯಿಂಟ್ಸ್ಗಳಲ್ಲೂ ಕೂಡ ಅದು ಸ್ಪ್ರೆಡ್ ಆಗುತ್ತೆ. ಅಂದರೆ ದೊಡ್ಡ ಜಾಯಿಂಟ್ಸ್ಗಳು, ಕೀಲುಗಳಲ್ಲಿ ಇದರ ಲಕ್ಷಣ ಮೊದಲು ಕಾಣಿಸ್ಕೊಳ್ತದೆ. ಅದು ಹರಡ್ತಾ ಹರಡ್ತಾ ಸಣ್ಣ ಜಾಯಿಂಟ್ಸ್ಗಳಿಗೂ ಕೂಡ, ಕೀಲುಗಳಿಗೂ ಕೂಡ ಹೋಗ್ತದೆ. ಇಂಥ ಲಕ್ಷಣಗಳಿದ್ದರೆ ನೀವು ಒಂದು ಬಾರಿ ಆಯುರ್ವೇದ ವೈದ್ಯರ ಹತ್ರ ಹೋಗಿ ಇದು ಸಂಧಿವಾತದಿಂದ ಬಂದಿರೋದಾ ಅಥವಾ ಬೇರೆ ಕಾರಣದಿಂದ ಬಂದಿರತಕ್ಕಂಥದ್ದನ್ನು ಪರೀಕ್ಷೆ ಮಾಡಿಸ್ಕೊಳ್ಬೇಕು.
ಹೀಗೆ ಈ ಸಮಸ್ಯೆ ಬಂದಾಗ ಹಲವಾರು ಟೆಸ್ಟ್ಗಳನ್ನು E S R, anti C C P, C R P, ಆಮೇಲೆ ಆರ್ ಎ ಫ್ಯಾಕ್ಟ್ರಿಗಳನ್ನು ಕೂಡ ಚೆಕ್ ಮಾಡಲಾಗ್ತದೆ. ಸಂಧಿವಾತದಿಂದ ಆರ್ ಎ ಫ್ಯಾಕ್ಟ್ರಿ ಕೂಡ ಏನಾಗಿರುತ್ತೆ, ಹೆಚ್ಚಿಗೆ ಆಗಿರುತ್ತೆ. ಅದು ಮತ್ತು ಸಂಧಿವಾತ ಮತ್ತು ಆಮವಾತ ಎರಡೂ ಬರುವ ಲಕ್ಷಣಗಳು ಅದರಲ್ಲಿ ಇರ್ತವೆ. ಅದಕ್ಕೆ ಈ ಸಮಸ್ಯೆ ಬಂದಾಗ ನೀವು ಪರೀಕ್ಷೆಯನ್ನು ಮಾಡಿಸ್ಕೊಳ್ಬೇಕು. ಲಕ್ಷಣನ ಹೇಳಿದೆ, ಜಾಯಿಂಟ್ಸಲ್ಲಿ ಕಟ್ ಕಟ್ ಶಬ್ದ ಬರೋದು, ಆಮೇಲೆ ಬೆನ್ನು ವಿಪರೀತ ಸೆಳೆತ, ನೋವು ಬರೋದು, ಕುಂತರೆ ಜಾಸ್ತಿ ನಿಂತರೆ ತಡ್ಕೊಳ್ಳಿಕ್ಕೆ ಆಗದಿರಷ್ಟು, ಇವೆಲ್ಲ ಲಕ್ಷಣ ಇದ್ದರೆ ಒಂದ್ಸರಿ ನೀವೇನು ಮಾಡಬೇಕು, ಸ್ಕ್ಯಾನಿಂಗ್ ಮಾಡಿಸ್ಕೋಬೇಕು ಅಥವಾ ಬ್ಲಡ್ ಟೆಸ್ಟ್ ಮಾಡ್ಕೊಳ್ಳೋದ್ರ ಮೂಲಕ ಅದು ಸಂಧಿವಾತನ ಅಥವಾ ಬೇರೆ ಕಾರಣದಿಂದ ಬಂದಿದೆ ಅಂತಕ್ಕಂಥ ತಿಳ್ಕೊಂಡು ಅದಕ್ಕೆ ಚಿಕಿತ್ಸೆಯನ್ನು ತೆಗೆದುಕೊಳ್ಳೋದು ಮುಖ್ಯ. ಆ ಚಿಕಿತ್ಸೆಯಲ್ಲಿ ಬಹಳ ಪ್ರಮುಖವಾಗಿರ್ತಕ್ಕಂಥ ಚಿಕಿತ್ಸೆ ಎಂದರೆ ಆಯುರ್ವೇದ ಪಂಚಕರ್ಮ ಚಿಕಿತ್ಸೆ. The best treatment ಸಂಧಿವಾತಕ್ಕೆ ಅಂತ ಹೇಳ್ಬೋದು, ಸಾರಿ ಆಮವಾತಕ್ಕೆ ಅಂತ ಹೇಳ್ಬೋದು. ಈ ಒಂದು ಎಪಿಸೋಡ್ನಲ್ಲಿ ನಾವು ಆಮವಾತದ ಬಗ್ಗೆ ಡಿಸ್ಕಸ್ ಮಾಡ್ತಾ ಇದ್ದೀವಿ. ಆಮವಾತ ಮತ್ತು ಸಂಧಿವಾತಕ್ಕೆ ಎರಡಕ್ಕೂ ಪಂಚಕರ್ಮ ಒಳ್ಳೆಯದು. ಸಂಧಿವಾತದ ಬಗ್ಗೆ ಡಿಸ್ಕಷನ್ ಮಾಡ್ತಾ ಇರೋದ್ರಿಂದ ಸಂಧಿವಾತದಲ್ಲಿ ಈ ಒಂದು ಪಂಚಕರ್ಮ ಚಿಕಿತ್ಸೆ the best ಅಂತ ನಾನು ನಿಮಗೆ ಹೇಳ್ತಾ ಇದ್ದೇನೆ. ಹೀಗೆ ಸಂಧಿವಾತದ ಚಿಕಿತ್ಸೆಯಲ್ಲಿ ಮುಖ್ಯವಾಗಿ ಪಂಚಕರ್ಮದಲ್ಲಿ ಬಸ್ತಿ ಕರ್ಮ, ವಿರೇಚನ ಕರ್ಮವನ್ನು ಮಾಡ್ತಾರೆ ಹಾಗೂ ಪತ್ರಪಿಂಡ, ಹಲವಾರು ಚಿಕಿತ್ಸೆಗಳನ್ನು ಇಲ್ಲಿ ಮಾಡಲಾಗ್ತದೆ. ಪ್ರಾರಂಭಿಕ ಹಂತದಲ್ಲೇ ನೀವು ಸರಿಯಾಗಿ ಪತ್ತೆ ಹಚ್ಚಿ ಚಿಕಿತ್ಸೆಯನ್ನು ತೆಗೆದುಕೊಂಡ್ರೆ ನಿಮ್ಮ ಜೀವನಕ್ಕೆ ಭಾಳ ಒಳ್ಳೆಯದು. ಇಲ್ಲಾಂದರೆ ಮಂಡಿ ಹೋಯಿತು, ಸೊಂಟ ಹೋಯಿತು ಅಂದರೆ ಬೆಡ್ ರಿಡನ್ ಆದರೆ ನಮ್ಮ ಮಲಮೂತ್ರಗಳನ್ನು ಯಾರು ಸ್ವಚ್ಛ ಮಾಡಬೇಕು ಅಂಥ ಪರಿಸ್ಥಿತಿ ಭಾಳ ದೊಡ್ಡ ನರಕ ಅದು. ಅದಕ್ಕೆ ಜಾಯಿಂಟ್ಸ್ಗೆ ಏನಾದ್ರು ತೊಂದರೆ ಆದರೆ ನೆಗ್ಲೆಕ್ಟ್ ಮಾಡೋದು ಬೇಡ, ದಯವಿಟ್ಟು ಅದನ್ನು ಸರಿ ಮಾಡ್ಕೊಳ್ಬೇಕು. ಯಾಕಂದರೆ ನಾವು ಇದ್ದು ಸತ್ತಂಗೆ ಆಗಬಾರ್ದು, ಬೆಡ್ ರಿಡನ್ ಆಗಬಾರ್ದು. ಅದಕ್ಕೆ ಮಂಡಿ ನೋವು, ಸೊಂಟ ನೋವು, ಕುತ್ತಿಗೆ ನೋವು ಬಂದರೆ ಅದು ಹೆಚ್ಚಿಗೆ ಆಗಿ ಕೆಲವೊಮ್ಮೆ ಸ್ಟ್ರೋಕ್ ಆಗ್ಬೋದು. ಕುತ್ತಿಗೆ ಮತ್ತು ಸೊಂಟದ ನೋವಿನಿಂದ, ಮಂಡಿ ನೋವಿನಿಂದನೂ ಕೂಡ ನಾವು ಬೆಡ್ ರಿಡನ್ ಆಗ್ಬೋದು. ಅದಕ್ಕೆ ಆಸ್ಟಿಯೋ ಆರ್ಥರೈಟಿಸಿನ ಲಕ್ಷಣವಾಗಿರುವ ಇವೆಲ್ಲ ಸಮಸ್ಯೆಗಳನ್ನು ನಾವು ನೆಗ್ಲೆಕ್ಟ್ ಮಾಡೋದು ಬೇಡ. ಇದನ್ನು ಸರಿಯಾಗಿ ಪರೀಕ್ಷೆ ಮಾಡಿಸ್ಕೊಂಡು ಚಿಕಿತ್ಸೆ ಮಾಡಿಸ್ಕೊಳ್ಳೋದು ಭಾಳ ಒಳ್ಳೆಯದು. ಪ್ರಾರಂಭಿಕ ಹಂತದಲ್ಲಿ ಇದ್ದಾವೆ ಸಮಸ್ಯೆ ಅಂತ ಹೇಳಿದ್ರೆ ಅದಕ್ಕೆ ಹಲವಾರು ಮನೆಮದ್ದುಗಳನ್ನು ಹೇಳ್ತೇನೆ. ಇದು ಮುಖ್ಯವಾಗಿ ಇದು ಹೆಚ್ಚಾಗಲಿಕ್ಕೆ ಮುಖ್ಯ ಕಾರಣ ಅಂದರೆ ಆಮವಾತ ಅಂತ ಹೇಳ್ತೇವೆ. ಆ ಆಮ ಡೈಜೆಸ್ಟ್ ಮಾಡ್ತಕ್ಕಂಥ, ಆಮವನ್ನು ಜೀರ್ಣ ಮಾಡ್ತಕ್ಕಂಥ ಆ ಒಂದು ಔಷಧಿಗಳನ್ನು, ಮನೆಮದ್ದನ್ನು ನಾವು ಮಾಡ್ಕೊಳ್ಬೋದು. ಅದರಲ್ಲಿ ಮುಖ್ಯವಾಗಿ ಹಸಿ ಶುಂಠಿ ರಸ ಆರು ಚಮಚ, ಎರಡು ಚಮಚ, ನಿಂಬೆಹಣ್ಣಿನ ರಸ ಆರು ಚಮಚ, ಸೈಂಧವ ಲವಣ ಎಂಟು ಚಿಟಿಕೆ, ಆಮೇಲೆ ಕಾಳುಮೆಣಸಿನ ಪುಡಿ ಆರು ಚಿಟಿಕೆ, ಹಿಂಗು ಆರು ಚಿಟಿಕೆ, ಜೀರಿಗೆಯ ಪುಡಿ ಅರ್ಧ ಚಮಚ, ಓಂಕಾಳಿನ ಪುಡಿ ಅರ್ಧ ಚಮಚ, ಇವೆಲ್ಲವನ್ನು ಸೇರಿಸಿ ಅರ್ಧ ಗ್ಲಾಸ್ ಉಗುರು ಬೆಚ್ಚನೆ ನೀರಿನಲ್ಲಿ ಬೆರೆಸಿ ಸೇವನೆ ಮಾಡಬೇಕು. ಇದರಿಂದ ಏನಾಗುತ್ತೆ, ಆಮ ಪಚನವಾಗುತ್ತೆ. ಆಮ ಜೀರ್ಣವಾದರೆ ಆಮವಾತ ನಿವಾರಣೆ ಆಗುತ್ತೆ. ಅದಕ್ಕೆ ಆಯುರ್ವೇದದಲ್ಲಿ ಏನು ಹೇಳ್ತಾರೆ, ಆಮ ಜೀರ್ಣವಾಗಬೇಕು. ಮುಖ್ಯವಾಗಿ ಅದು ಆಮ ಹೊಲಸಿರ್ತದಲ್ಲ, ಆಮವಾತವನ್ನು ಜೀರ್ಣ ಮಾಡಬೇಕು. ಅವಾಗೇನಾಗುತ್ತೆ, ಮೊಣಕಾಲಲ್ಲಾಗಿರೋದು, ಬೆನ್ನಲ್ಲಾಗಿರೋದು, ಕುತ್ತಿಗೆಲ್ಲಾಗಿರೋದು ಸ್ವೆಲ್ಲಿಂಗ್ ಕಮ್ಮಿ ಆಗುತ್ತೆ. ಆಮದಿಂದನೇ ಸ್ವೆಲ್ಲಿಂಗ್ ಬಂದಿರುತ್ತೆ.
ಅದಕ್ಕೆ ನೀರು ತುಂಬಿಕೊಂಡಿದೆ, ಅದನ್ನು ತೆಗಿಬೇಕು, ಇದನ್ನು ತೆಗಿಬೇಕೆಲ್ಲ ಹೇಳ್ತಾರೆ. ಅದೇನು ಬೇಕಾಗಿಲ್ಲ. ದೀಪನ ಪಾಚನವನ್ನು ಹೆಚ್ಚಿಗೆ ಮಾಡಿಕೊಂಡು ಆ ಅಜೀರ್ಣ ಮಲಬದ್ಧತೆ ಕಾರಣದಿಂದ ಬಂದಿರುವ ಆಮ ವಿಕಾರವನ್ನು ಆಮ ವಿಕಾರವನ್ನು ಜೀರ್ಣ ಮಾಡಿದಾಗ ಆಮ ಜೀರ್ಣ ಆಯ್ತಂದರೆ ಸಮಸ್ಯೆಗೆ ಪರಿಹಾರ. ಇದೊಂದು ಬೆಸ್ಟ್ ಸೊಲ್ಯೂಷನ್ ಮನೆಮದ್ದು. ಇನ್ನು ಎರಡನೇ ಮನೆಮದ್ದು ಅಂದರೆ ಹೊಟ್ಟೆ ಸ್ವಚ್ಛ ಆಗಲಿಕ್ಕೆ ರಾತ್ರಿ ಮಲಗುವ ಮುನ್ನ ನೀವೇನು ಮಾಡಬೇಕಂದ್ರೆ ಎರಡರಿಂದ ಮೂರು ಚಮಚ ಹರಳೆಣ್ಣೆ ಪ್ರತಿ ದಿವಸ ಸೇವನೆ ಮಾಡಬೇಕು. ಇದನ್ನು ಮೂರು ತಿಂಗಳವರೆಗೆ ಸೇವನೆ ಮಾಡಬೇಕು. ಈ ಮನೆಮದ್ದನ್ನು ಎರಡನ್ನು ಮೂರು ತಿಂಗಳವರೆಗೆ ನಿರಂತರ ಮಾಡಬೇಕು. ಅದರಿಂದ ಗುಣ ಆಯ್ತಂದರೆ ನೀವು ಯಾವುದು ಚಿಕಿತ್ಸೆನೂ ತೆಗೆದುಕೊಳ್ಳೋದು ಬೇಕಾಗಿಲ್ಲ, ಏನು ಬೇಕಾಗಿಲ್ಲ, ಅದು ಸರಿಯಾಗ್ತದೆ. ಅಥವಾ ಗುಣ ಆಗ್ತಾ ಇಲ್ಲ ಅಂದರೆ ಅದು ತುಂಬ ವೃದ್ಧಿಯಾಗಿರುತ್ತೆ ಸಮಸ್ಯೆ, ಅದಕ್ಕೆ ತಾವು ಚಿಕಿತ್ಸೆಯನ್ನು ತೆಗೆದುಕೊಳ್ಳುವ ಅಗತ್ಯತೆ ಇರ್ತದೆ. ಇನ್ನು ಇದಾದ ಮೇಲೆ ಮತ್ತೊಂದು ಏನು ಅಂತ ಹೇಳಿದ್ರೆ, ಈ ಸಂಧಿವಾತಕ್ಕೆ ಮನೆಮದ್ದು ಅಂದರೆ ಬಿಲ್ಪತ್ರೆ, ಅಮೃತಬಳ್ಳಿ ಮತ್ತು ನೆಲನೆಲ್ಲಿ, ಈ ಮೂರನ್ನು ಸಮ ಪ್ರಮಾಣದಲ್ಲಿ ಸೇರಿಸಬೇಕು. ಅದನ್ನು ಜಜ್ಜಿ ಪೇಸ್ಟ್ ಮಾಡಬೇಕು. ಒಂದೊಂದು ಒಂದೊಂದು ಚಮಚ ಒಂದೊಂದು ಚಮಚ ಒಂದೊಂದು ಚಮಚ ಅದರ ಪೇಸ್ಟನ್ನು ಒಂದು ಗ್ಲಾಸ್ ನೀರಿಗೆ ಹಾಕಿ ಕುದಿಸಿ ಅರ್ಧ ಗ್ಲಾಸಿಗೆ ಇಳಿಸಿ ಅದನ್ನು ಬೆಳಗ್ಗೆ ಕಷಾಯ ಕುಡಿಬೇಕು ಸೋಸಿ. ಇನ್ನು ರಾತ್ರಿ ಏನಂದರೆ ಪಾರಿಜಾತ ಎಲೆ ಅಂತ ಬರ್ತದೆ. ಆ ಪಾರಿಜಾತ ಎಲೆ ಒಂದು ಮುಷ್ಟಿ ಒಂದು ಲೀಟ್ರ್ ನೀರು ಸಾರಿ ಒಂದು ಗ್ಲಾಸ್ ನೀರಿನಲ್ಲಿ ಕುದಿಸಿ ಅರ್ಧ ಗ್ಲಾಸಿಗೆ ಇಳಿಸ್ಬೋದು, ಅಥವಾ ಎರಡು ಗ್ಲಾಸ್ ನೀರಲ್ಲಿ ಕುದಿಸಿ ಅದನ್ನು ಅರ್ಧ ಗ್ಲಾಸಿಗೆ ಇಳಿಸ್ಬೋದು. ಒಂದು ಗ್ಲಾಸಿಂದ ಅರ್ಧ ಗ್ಲಾಸಿಗೆ ಇಳಿಸಿದ್ರೆ ಅರ್ಧ ಮಾಂಸ ಶೇಷ, ಎರಡು ಗ್ಲಾಸಿಂದ ಅರ್ಧ ಗ್ಲಾಸಿಗೆ ಇಳಿಸಿದ್ರೆ ಅದರ ಚತುರ್ಮಾಂಸ ಶೇಷ ಆಗುತ್ತೆ. ಹೀಗೆ ಚತುರ್ಮಾಂಸ ಶೇಷ ಮಾಡೋದು ಭಾಳ ಒಳ್ಳೆಯದು. ಅರ್ಧ ಗ್ಲಾಸಿಗೆ ಒಂದು ಗ್ಲಾಸಿಂದ ನಾವು ಇಳಿಸ್ಬೋದು ಅಥವಾ ಎರಡು ಗ್ಲಾಸಿಂದ ಅರ್ಧ ಗ್ಲಾಸಿಗೆ ಇಳಿಸಿದ್ರೆ ಭಾಳ ಒಳ್ಳೆಯದು. ಹೀಗೆ ಅದನ್ನು ರೆಡ್ಯೂಸ್ ಮಾಡಿ ಕುದಿಸಿ ಅದನ್ನೇನು ಮಾಡಬೇಕು, ರಾತ್ರಿ ಆಹಾರದ ನಂತರ ಸೇವನೆ ಮಾಡಬೇಕು. ಇದಿಷ್ಟು ಮಾಡಿದ್ರೆ ಪ್ರಾರಂಭಿಕ ಹಂತದಲ್ಲಿ ಸಂಧಿವಾತ ಇದ್ದರೆ ಅದು ಗುಣ ಆಗುತ್ತೆ. ಜಾಸ್ತಿ ಆದರೆ ಅದಕ್ಕೆ ಪಂಚಕರ್ಮ ಚಿಕಿತ್ಸೆ ಅಗತ್ಯತೆ ಇರ್ತದೆ. ಈ ಮಾಹಿತಿ ಇಷ್ಟ ಆದರೆ ತಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡ್ಕೊಳ್ಳಿ. ಜೊತೆಗೆ ತಾವೇನೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆ ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ ಅಂದರೆ ಇದನ್ನು ಮುಂದಿನ ಪೀಳಿಗೆಗೆ ತಲುಪಿಸುವ ಜವಾಬ್ದಾರಿ ನಮ್ಮ ಮೇಲಿದೆ. ಹೀಗೆ ಬಿಟ್ಟರೆ ಬಹಳ ದೊಡ್ಡ ದೊಡ್ಡ ಸಮಸ್ಯೆಗಳಾಗ್ತವೆ. ಈಗಿನ ನಮ್ಮ ಮುಂದಿನ ಜನ್ರೇಷನ್ಗೆ ನಮ್ಮ ಆಚಾರ ವಿಚಾರಗಳು, ನಮ್ಮ ಆಯುರ್ವೇದ ಪದ್ಧತಿ, ನಮ್ಮ ಆ ಒಂದು ಪಾರಂಪರಿಕ ವೈದ್ಯ ಪದ್ಧತಿ ನಾವು ತಿಳಿಸ್ಕೊಡದೇ ಇದ್ದರೆ ನಮ್ಮ ಜೀವನದಲ್ಲಿ ಹೆಂಗೆ ನರಳುತ್ತಾ ಇದೆ ನಾವು. ದುಡಿದ್ರದೆಲ್ಲ ಆಸ್ಪತ್ರೆಗೆ ಖರ್ಚಾಗ್ತಾಯಿದೆ. ಮೊದಲು ಮನೆಯಲ್ಲಿ ಹುಟ್ಟುತ್ತಾ ಇದ್ರು, ಮನೆಯಲ್ಲಿ ಸಾಯ್ತಾ ಇದ್ರು. ಈಗ ಆಸ್ಪತ್ರೆಯಲ್ಲಿ ಹುಟ್ಟೋದು, ಆಸ್ಪತ್ರೆ ಸಾಯೋ ಪರಿಸ್ಥಿತಿ ಬಂದಿದೆ. ಅಂಥ ಕೆಟ್ಟ ದುಷ್ಪರಿಣಾಮದಿಂದ ನಮ್ಮ ಆಯಸ್ಸು ಕೂಡ ಕಮ್ಮಿಯಾಗಿದೆ. ಅರವತ್ತು ಐವತ್ತು ವರ್ಷಕ್ಕೆ ಸಾಯ್ತಾ ಇದ್ದೇವೆ. ಮುಂದೆ ನಮ್ಮ ಮಕ್ಕಳು ನಲವತ್ತೈವತ್ತು ವರ್ಷಕ್ಕೆ ತಮ್ಮ ಜೀವನವನ್ನು ಕೊನೆ ಮಾಡುವ ಪರಿಸ್ಥಿತಿ ಬರಬಾರದು ಅಂದರೆ ನಾವು ವಿಚಾರವನ್ನು ಎಲ್ಲರಿಗೂ ತಲುಪಿಸುವ ಜವಾಬ್ದಾರಿ ನಮ್ಮ ಮೇಲಿದೆ. ಇದೇ ದೇಶಭಕ್ತಿ ಅನ್ನೋದನ್ನು ಸರಿಯಾಗಿ ತಿಳ್ಕೊಳ್ಳಿ. ಆ ಒಂದು ಯೋಗ ಆಯುರ್ವೇದ ಅನ್ನೋದು ಈ ದೇಶದ ಆತ್ಮ ಇದ್ದಂಗೆ. ಆತ್ಮ ಇಲ್ಲದೇ ಇದ್ದರೆ ನಾವು ಹೆಂಗೆ ಬದುಕಲಿಕ್ಕಾಗಲ್ವೋ, ಆತ್ಮಶಕ್ತಿ ಇಲ್ಲದೆ ನಮ್ಗೆ ಹೇಗೆ ಜೀವನದಲ್ಲಿ ತೊಂದರೆ ಆಗ್ತದೆ, ಅದೇ ರೀತಿ ಈ ದೇಶದ ಆತ್ಮವಾಗಿರುವ ಆಯುರ್ವೇದ ಯೋಗವನ್ನು ಬೆಳೆಸೋದು ನಮ್ಮ ನಿಮ್ಮೆಲ್ಲರ ಕರ್ತವ್ಯ. ಅದಕ್ಕೆ ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಈ ಚಾನಲನ್ನು. ಆಮೇಲೆ ಬೆಲ್ ಐಕನ್ ಪ್ರೆಸ್ ಮಾಡಬೇಕು. ಬೆಲ್ ಐಕನ್ ಪ್ರೆಸ್ ಮಾಡದಿದ್ರೆ ಸಬ್ಸ್ಕ್ರೈಬ್ ಮಾಡಿನೂ ಕೂಡ ನಿಮ್ಗೆ ಹೊಸ ಹೊಸ ವಿಡಿಯೋಗಳು ಬರೋದಿಲ್ಲ. ಸಬ್ಸ್ಕ್ರೈಬ್ ಮಾಡಿದ ಮೇಲೆ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಇಂಥ ಆರೋಗ್ಯದ ಸಮಸ್ಯೆಗಳು ಬಿ ಪಿ, ಶುಗರು, ಥೈರಾಯ್ಡ್ ಇಂಥ ಬಳಲ್ತಾ ಇರ್ತಕ್ಕಂಥವ್ರು ನಮ್ಮ ಆಶ್ರಮದಲ್ಲಿ ಐದು ದಿವಸ ಶಿಬಿರ ಇರ್ತದೆ.
ಆ ಶಿಬಿರಕ್ಕೆ ತಾವು ಭಾಗವಹಿಸ್ಬೋದು. ಅಲ್ಲಿ ಹಲವಾರು ಜನ ಐದೈದು ದಿವಸದಲ್ಲಿ ಒಳ್ಳೆಯ ಪರಿಣಾಮ ಕಂಡಿರ್ತಕ್ಕಂಥದ್ದು ನಾವು ನೋಡ್ತೇವೆ. ಅಂದರೆ ಐದೈದು ದಿವಸದಲ್ಲಿ ಹಲವಾರು ಜನ ಬಿ ಪಿ ಶುಗರ್ ಮಾತ್ರೆಗಳನ್ನೇ ಬಿಡ್ತಾರೆ. ನಾವು ಹೇಳಿಕೊಟ್ಟಿರ್ತಕ್ಕಂಥ ಆ ಮನೆ ಮದ್ದನ್ನು, ಆ ಯೋಗ ಪದ್ಧತಿನ ನೀವು ಐದು ದಿವಸ ಶಿಬಿರದಲ್ಲಿ ಕಲಿತು ಮುಂದೆ ಜೀವನದಲ್ಲಿ ರೂಢಿಸ್ಕೊಂಡ್ರೆ ದುಡಿದಿರೋದೆಲ್ಲ ನಿಮ್ಮ ಭವಿಷ್ಯಕ್ಕೆ, ನಿಮ್ಮ ಮಕ್ಕಳ ಭವಿಷ್ಯಕ್ಕೆ ಉಪಯೋಗ ಆಗುತ್ತೆ. ಇಲ್ಲಾಂದರೆ ದುಡಿದಿರೋದೆಲ್ಲ ಆಸ್ಪತ್ರೆ ಪಾಲಾಗತ್ತೆ, ಔಷಧಿ ಪಾಲಾಗತ್ತೆ. ನೆನಪಿಟ್ಕೊಳ್ಳಿ, ನಾವು ಕೊನೆಯ ಒಂದು ಸ್ಥಿತಿಯಲ್ಲಿದ್ದೇವೆ. ಕಣ್ಣು ತೆರಲಿಕ್ಕೆ ಇದು ಕೊನೆಯ ಅವಕಾಶ. ಈಗಲೂ ಕಣ್ಣು ತೆರಲಿಲ್ಲ ಅಂದರೆ ಕಣ್ಣು ತೆರೆಯುವ ಅವಕಾಶದಿಂದ ನಾವು ವಂಚಿತರಾಗ್ತೇವೆ. ಕಣ್ಣು ತೆರೆಯುವ ಅವಕಾಶವೂ ಕೂಡ ನಮಗೆ ಸಿಗೋದಿಲ್ಲ ಅಂತಕ್ಕಂಥ ಮಾತನ್ನು ಹೇಳ್ತಾ ತಮ್ಮೆಲ್ಲರಿಗೂ ಭಕ್ತಿಯ ಶರಣಾರ್ಥಿ.